ನಿಮ್ಮ ಮಾತು ಮುಂದುವರ್ಸಿ.
ಏನ್ ಬೇಕಾದ್ರೆ ಮಾತಾಡ್ತಾರೆ.
ಮಾತಾಡಿದ್ರೆ ಅದನ್ನೇ ಹೇಳ್ತಾರೆ.
ಅವ್ರು ಕ್ಲೋಸ್ ಮಾಡಿದ್ದಾರೆ.
ಏನೇ ಅವ್ರೊಬ್ಬರೇ ಸರಿಯಾಗಿದ್ದಾರೆ, ಎಲ್ಲರೂ ಸರಿಯಾಗಿಲ್ಲ ಎಂಬ ಲೆಕ್ಕದಲ್ಲಿ ಮಾತಾಡ್ತಾರೆ ಅವರು.
ಅನ್ಪಾರ್ಲಿಮೆಂಟ್ರಿ ಅಂತ ನಾನು ಹೇಳಿಲ್ಲ, ಅಸಹನೆ ಇದೆ ಅಂತ ಹೇಳಿರೋದು, ಅಸಹನೆ ಇದೆ ಅಂತ ಹೇಳಿರೋದು
ಸಭಾಪತಿಗಳೇ, ಯಾಕೋ
ಯಾಕೆ ಮಾತಾಡ್ತಾರೋ ಗೊತ್ತಿಲ್ಲ.
ನಾನು. ಕೆಲವು
ಸಭಾಪತಿಗಳೇ ಯಾಕೋ ಗಳಿಗೆ
ಸಭಾಪತಿಗಳೇ, ಸಭೆ ಕ್ವಶನ್
ಸಮಾಜದ ಬಗ್ಗೆ ಅಸಹನೆ ಇದೆ,
ಚೆನ್ನಾಗಿಲ್ಲ, ಗಳಿಗೆ
ಮಾಡ್ಬೇಕಾದ್ರೆ ಹಿಂಗೆ ರಿಯಾಕ್ಷನ್ ಮಾತಾಡೋದು.
ಹಿಂದುಳಿದ ವರ್ಗದವ್ರ ಬಗ್ಗೆ, ಎಸ್ಟಿ ಅವ್ರ ಬಗ್ಗೆ,
ಚೆನ್ನಾಗಿಲ್ಲ, ಊಟಕ್ಕೆ ಬಿಡೋದು ಒಳ್ಳೇದು.
ಆಯ್ತು,
ಆದಿವಾಸಿಗಳ ಬಗ್ಗೆ
ಇವ್ರೊಬ್ಬರೇ ಸರಿಯಾಗಿದ್ದಾರೆ,
ಒಂದ್
ನನಗೆ
ಸಭಾಪತಿಗಳೇ,
ನಿಮಿಷ.
ಅಸಹನೆ ಇದೆ.
ಊಟಕ್ಕೆ ಬಿಟ್ಬಿಡಿ.
ಸ್ವಲ್ಪ ಇರ್ಬೇಕು ಮಾತಾಡ್ಬೇಕಾದ್ರೆ,
ಅದು ಹೇಳ್ತಾ ಇರೋದು ನಾನು.
ವಿರೋಧ ಪಕ್ಷ ನಾಯಕರು, ವಿರೋಧ ಪಕ್ಷ
ಬೇಕಾದ್ರೆ ಮಾತಾಡ್ಬೇಕು.
ಸರ್ವಣ್ಣವರೇ,
ನಾಯಕರೇ,
ಅನ್ಪಾರ್ಲಿಮೆಂಟ್ರಿ ಅಂತ ಹೇಳಿಲ್ಲ,
ಬಹಳ ರಿಯಾಕ್ಷನ್ ಬರ್ತದೆ, ರೀತಿಯಲ್ಲಿ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಅನ್ಪಾರ್ಲಿಮೆಂಟ್ರಿ ಅಂತ ನಾನು
ಮಾತಾಡ್ತೀರಿ.
ದಯಮಾಡಿ
ಹೇಳಿಲ್ಲ.
ನೀವೊಬ್ಬರೇ ಸತ್ಯ ಇಲ್ಲಿ ಕಾಂಗ್ರೆಸ್
ಈ ಅಸಹನೆಯನ್ನ ನಾವು ಹೋರಾಟ ಮಾಡ್ತೀವಿ ಅಂತ
ಕೂತ್ಕೊಳ್ಳಿ, ದಯಮಾಡಿ
ಪಾರ್ಟಿ
ಹೇಳ್ತಾ ಇದ್ದೀವಿ.
ಕೂತ್ಕೊಳ್ಳಿ.
ಮಾತಾಡ್ತಾರೆ.
ಒಂದ್ ನಿಮಿಷ ಕೇಳಿ ಸಭಾನಾಯಕ, ಒಂದ್ ನಿಮಿಷ ಕೇಳಿ, ಒಂದೇ ನಿಮಿಷ ಕ್ಲಿಯರ್ ಮಾಡ್ತೀನಿ, ಒಂದ್ ನಿಮಿಷ.
ಯಾವುದೇ ಸಬ್ಜೆಕ್ಟ್ ರೇಂಜ್ ಮಾಡ್ಬೇಕಾದ್ರೆ ಸಂಯಮದಿಂದ ಮಾತಾಡ್ಬೇಕು ಸರ್. ನಿನ್ನೆ ಪ್ರಶ್ನೆ ಮಾಡ್ಬೇಕಾದ್ರೆ ಅದೇ ರೀತಿ ಮಾತಾಡೋದು,
ಇಲ್ಲ, ಒಂದ್ ನಿಮಿಷ ಕೂತ್ಕೊಳ್ಳಿ.
ರಿಯಾಕ್ಷನ್ ಅದರಿಂದ ಸ್ಟಾರ್ಟ್ ಆಗ್ತದೆ ಅವ್ರು ಮಾತಾಡೋದು.
ಅದರಲ್ಲಿ
ಅಂದ್ರೆ ಅವ್ರೊಬ್ಬರು ಮಾತಾಡೋದು ಸರಿನಾ?
ಸರ್ವಣ್ಣವರೇ, ಅದರಲ್ಲಿ ಒಂದ್ ನಿಮಿಷ ಕೇಳಿ. ಇಲ್ಲಿ ಈ ಸದನಕ್ಕೆ ಬಂದಿರೋರು ಎಲ್ಲರೂ ಬುದ್ಧಿವಂತರೇ, ಎಲ್ಲ ಮೇಧಾವಿಗಳೇ. ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮನ್ನೆಲ್ಲ ಕೊಟ್ಟು ಈ ಸ್ಥಾನವನ್ನು ಭಗವಂತನ ಆಶೀರ್ವಾದದಿಂದ, ಹಿರಿಯರ ಆಶೀರ್ವಾದದಿಂದ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಆದರೆ ನೀವು ಆ ಮಾತು ಹೇಳುವಾಗ ಅವರಿಗೆ ಸ್ವಲ್ಪ ಬೇರೆ ರೀತಿಯಲ್ಲಿ ಅದು ಒಂದು ಕೆಲವರು ಬುದ್ಧಿವಂತರು ನೇರವಾಗಿ ಹೇಳದೇ ಇದ್ರು ಬೇರೆ ರೀತಿಯಲ್ಲಿ ಹೇಳಿದರು ಅನ್ನೋದು ಅವರಿಗೆ ಸ್ವಲ್ಪ ಮನಸ್ಸಿಗೆ ಏನೋ ನೋವಾಗಿದೆ. ಈ ರೀತಿ ನಮ್ಮನ್ನು ಈ ರೀತಿ ಹೇಳೋದು ತಪ್ಪು ಅಂತ ಅವ್ರು ಹೇಳ್ತಾರೆ. ಸಾಹೇಬ್ರೆ, ಒಂದು ನಿಮಿಷ.
ನೋಡಿ, ಮಾತುಗಳಿದೆ.
ಆಗೋದೇ
Is also senior member, ಅವ್ರದ್ದು ಇದೆ. ನೀರಿಗೂ ಹಾಲ್ಗೂ that means ಆಯ್ತು, ಕುಡಿಬಾರ್ದಾ? ಹಾಲೇ ಕುಡಿದು ಬದುಕ್ತಾರಪ್ಪ. So you can't degrade to humans life.
S,
ಈಗ ನಾನು ಬೆಳಗ್ಗೆ ಬರೀ ವಿಸ್ಕಿನೇ ಕುಡಿತಾ ಇರ್ತೀನಪ್ಪ.
ಕುಡಿಯಲ್ಲ, ಕರೆಕ್ಟ್.
ಅಲ್ಲ, ಉದಾಹರಣೆ ಹೇಳ್ತಾ ಇರೋದು ನಾನು. ಕೆಲವ್ರದ್ದು ಏನೇನೋ ನಾವು ಹೇಳ್ತೀವಿ, ಹಂಗಂತ ಚುಚ್ಚಕ್ಕಾಗಲ್ಲ.
ಅವರವ್ರ ಹ್ಯಾಬಿಟ್,
ನೀವು ವಿಸ್ಕಿ ಕುಡಿತಾ ಇದೆಯಾ ಅಂತ ಚುಚ್ಚಕ್ಕಾಗಲ್ಲ.
ಚುಚ್ಚಬಾರ್ದು.
So it is a very hard way. ಆ ಕಮ್ಯುನಿಟಿ ಬಂದಿದೆ. Is from a very respected family the country,
ಆಗಲ್ಲ. ನಮಗೂ ಖರ್ಗೆ ಸಾಹೇಬ್ರ ಬಗ್ಗೆ, ಇವ್ರ ಕುಟುಂಬದ ಬಗ್ಗೆ ಭಾಳ ಅಪಾರವಾದ ಗೌರವ ಇದೆ, ಇಡೀ ರಾಜ್ಯಕ್ಕೆ ಗೌರವ ಇದೆ.
respected family, their sacrification ಇದೆ. 50 ವರ್ಷ ನಮ್ಮ ರಾಜ್ಯದಲ್ಲಿ 50 ವರ್ಷ ಅಸೆಂಬ್ಲಿ ಒಳಗಡೆ ತಲುಪ್ ಮುಟ್ಟಿ ಮಾಡಿ ಆ ಸ್ಥಾನದಿಂದ ಒಬ್ಬ ಬ್ಲಾಕ್ ಅಧ್ಯಕ್ಷರಾಗಿ, ಕೌನ್ಸಿಲರ್ ಆಗಿ ಇದ್ಕೊಂಡು ಅಲ್ಲಿ ಗಂಟ ಹೋಗುವಂತ ಕುಟುಂಬ ಅವರು.
ನಮ್ಮ ಒಬ್ಬರು
By heart blood is fighting, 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 is a voice of my party and my government.
S,
So ಅದಕ್ಕೆಲ್ಲ ಅದ್ ಬೇರೆ ಥರ ಏನಾದ್ರು ನೇರಾಗಿ ತಪ್ಪಿತ್ತು ಅಂದ್ರೆ ನಿಂಗೆ ಮಾಡಿದ್ಯಾ, ನೀ ಕರಪ್ಷನ್ ಮಾಡಿದ್ಯಾ ಅಂತೇಳಿ, ಇನ್ನೊಂದು ಏನಾದ್ರು ಮಾಡಿದ್ಯಾ ಅಂತೇಳಿ, anything is let it prove it. ನಾವು ಹೇಳಕ್ಕಾಗ್ತದಾ, ಏ ನೀನು ಚಿನ್ನ ಮಾಡ್ತಾ ಇದ್ಯಾ, ನೀನು 20 ಇದು ಜಾಸ್ತಿ ಬೆಳ್ಳಿ ಆಗ್ತಾ ಇದೆಯಾ, ಯಾ ತಾಮ್ರ ಆಗ್ತಾ ಇದೆಯಾ ಅಂತ ನಾವು ಹೇಳಕ್ಕಾಗ್ತದಾ? We can't tell. It is your business, it is my your way of business.
not correct. ದಯಮಾಡಿ ಇದಕ್ಕೆ ಒಂದು ತೆರೆ ಎಳೀರಿ.
We can't, you should not. ಚಿನ್ನ ಬೆಳ್ಳಿ ಅಂದ ತಕ್ಷಣ ನಾನು ನಿನ್ಗೆ ಕಾಪರ್ ಹಾಕ್ಬಿಟ್ಟಿದ್ಯಾ, ನೀನು ಕಬ್ಬಣ ಹಾಕ್ಬಿಟ್ಟಿದ್ಯಾ ಅಂತ ಹೇಳಕ್ಕಾಗ್ತದೆ? We should not tell. It is their business, their life of this one.
correct.
So ಹಂಗೆ.
ಸಭಾಪತಿಗಳೇ, ಒಂದೇ ಒಂದು ನಿಮಿಷ.
ದಯಮಾಡಿ ಇದಕ್ಕೆ ಒಂದು ಬೇಡ ಬೇಡ, ನಾಗರಾಜ ಕೂತ್ಕೊಳ್ಳಿ.
ಸರ್, ಇಲ್ಲ ಇಲ್ಲ ಸರ್, ಒಂದೇ ನಿಮಿಷ.
ಅಲ್ಲ.
ಈ ವಿಚಾರದಲ್ಲಿ ಮಾತಾಡಕ್ ಬಿಡಲ್ಲ, ಪ್ಲೀಸ್.
ಸದನದಲ್ಲಿ ನಾವೆಲ್ಲ ಕೇಳ್ಕೊಂಡು ಕುತ್ಕೊಳ್ಳಿಕ್ ಆಗೋದಿಲ್ಲ.
ಎಂಡಾಗಿದೆ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಪ್ಲೀಸ್ ಕೂತ್ಕೊಳ್ಳಿ, ಪ್ಲೀಸ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ.
ಇದು ಸ್ವಾಭಿಮಾನದ ಪ್ರಶ್ನೆ. ನಾನು ಕೇಳ್ತಾ ಇದ್ದೀನಿ, ಯಾವ ಕಂಪನಿಯಿಂದ ಅವ್ರು ಎಷ್ಟು ಹಾಲು ಕುಡಿದ್ರು, ಎಷ್ಟು ನೀರು ಕುಡಿದ್ರು ಮೌಲ್ಯಮಾಪನ ಮಾಡಿದ್ದಾರೆ ಹೇಳ್ಬೇಕಾಗ್ತದೆ.
ಯಾವ್ದಾವ ನೋಡಿ ಡೆಪ್ಟಿ ಸಿಎಂ
ಮಾನ್ಯ ಸರ್ವಣ ಅವರು ಅವ್ರು ಹೇಳಿದ ಪದಗಳ ವಾಪಸ್ ತಗೋಬೇಕಾಗ್ತದೆ. ಈ ತರ ಅಸಹ್ಯನ ಸಹಿಸ್ಲಿಕ್ಕೆ ಸಾಧ್ಯವೇ ಇಲ್ಲ.
ಅವರಿಗೆ ಅಲ್ಲ, ಅವರಿಗೆ ಇಷ್ಟ ಇಲ್ಲ ಅಂದ್ರೆ ಕೇಳಿ ಒಂದ್ ನಿಮಿಷ, ಅವ್ರು ಇಷ್ಟ ಇಲ್ಲ ಹೇಳಿ ಕಡತದಿಂದ ಪದಗಳನ್ನ ಬೇಕಾದ್ರೆ ತೆಗ್ಸೋಣ, ಕಡತದಿಂದ ಪದ ತೆಗ್ಸೋಣ.
No, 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 you should withdraw. ಅವರು ವ್ಯಂಗ್ಯವಾಗಿ ಮಾತಾಡ್ತಕ್ಕಂಥ ಬಿಡಬೇಕಾಗ್ತದೆ. ಅವರ ಬುದ್ಧಿವಂತಿಕೆ ಬಗ್ಗೆ ಅವ್ರಿಗೆ ಅಸಹನೆ ಯಾಕೆ? ಅವರು ಬುದ್ಧಿವಂತರಾಗಬಾರ್ದಾ? ಅವ್ರು ಬುದ್ಧಿವಂತರಾಗಬಾರ್ದಾ? ಅವರು ಅವರ ಬಗ್ಗೆ ಯಾಕೆ ವ್ಯಂಗ್ಯವಾಗಿ ಮಾತಾಡ್ತಾರೆ? ಅವ್ರ ಸದನದ ಗೌರವ ಇಲ್ವಾ?
ನೀವ್ ಹೆಂಗ್
ರಾಜ್ಯದ ಮಂತ್ರಿಗಳ ಬಗ್ಗೆ ಯಾಕೆ ಮಾತಾಡ್ಬೇಕಾ ರೀತಿ? ಈ ರೀತಿ ವ್ಯಂಗ್ಯವಾಗಿ ಮಾತಾಡೋದನ್ನ ನಮ್ಮ ಸದನ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಅದು ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ದಯವಿಟ್ಟು. ಅದನ್ನ ರೀ ಅದ್ರಲ್ಲಿ ದಯಮಾಡಿ ಆಯ್ತು ನಾಗರಾಜ್ ಕೂತ್ಕೊಳ್ಳಿ, ಪ್ಲೀಸ್ ಕೂತ್ಕೊಳ್ಳಿ, ಪ್ಲೀಸ್ ಕೂತ್ಕೊಳ್ಳಿ.
No, no, you should withdraw that. ಮಾನ್ಯ ಸಚಿವರು ಅಂತ ಸಹಿಸ್ಕೋಬಹುದು, ಆದ್ರೆ ಸದಸ್ಯರಾಗಿ ನಾವು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.
ನಾ ತೆಗ್ಸ್ಬೇಕಂತ ತೆಗಿಸ್ತೀನಿ,
ಇಲ್ಲ, ತೆಗಿಸ್ಬೇಡಿ, ಇತಿಹಾಸದಲ್ಲಿ ಇರ್ಲಿ, ಗೊತ್ತಾಗ್ಲಿ ಜನರಿಗೆ.
ಇಲ್ಲ ತೆಗ್ಸೋಣ ಬಿಡಿ. ನಿಮ್ಮ ಇಲ್ಲ ಇಲ್ಲ ಒಂದ್ ನಿಮಿಷ ತೆಗ್ಸೋಣ ಬಿಡಿ.
ದಯವಿಟ್ಟು ಪ್ಲೀಸ್ don't ಯಾವ್ದು ಎಕ್ಸ್ಪಂಜ್ ಮಾಡಕ್ ಹೋಗ್ಬೇಡಿ, ರೆಕಾರ್ಡ್ ನಲ್ಲಿ ಇರ್ಲಿ, ಜನರಿಗೆ ಗೊತ್ತಾಗ್ಬೇಕು ಯಾವ ಸಮಾಜದಲ್ಲಿ ಯಾರ್ಯಾರಿಗೆ ಯಾವ ಪಕ್ಷದವರು ಅಸಹನೆ ಇದೆ ಅಂತ.
ಸಿಟಿ ಎಕ್ಸ್ಪೆಲ್ ಮಾಡಬೇಡಿ, ಎಕ್ಸ್ಪೆಲ್ ಮಾಡಕ್ ಹೋಗ್ಬೇಡಿ. ಸಿಟಿ ರವಿನೂ ಹೇಳಿದ್ರು ಯಾಕೋ ಟೈಮ್ ಸರಿ ಇಲ್ಲ ಅಂತ.
Let it be on record.
ಸರಳನು ಕೇಳ್ಕೊಂಡ, ಯಾಕೋ ಈಗ ಟೈಮ್ ಸರಿ ಇಲ್ಲ, ನೀವು ಶುರು ನಾವು.
No need of withdrawing.
ಏನ್ ತೆಗ್ಸ್ಬೇಕಾ?
ಏನ್ ಬೇಕಾದ್ರೆ.
ನೀ ಕೂಡ್ರಿ.
ಯಾರು ಹೇಳಿದ್ರು, ಯಾರು ಹೇಳಿದ್ರಲ್ಲ ಅವ್ರು ಸರಿಯಾಗಿ ಹೇಳ್ಕೊಡ್ಲಿಲ್ಲ ಇವ್ರಿಗೆ.
ಸಭಾಪತಿಗಳೇ, ಕಡತನ ತೆಗೆಯೋ ಪ್ರಶ್ನೆ ಅಲ್ಲ, ಅವ್ರು ವಾಪಸ್ ತಗೋಬೇಕ ಮಾತುಗಳನ್ನ.
ಅರ್ಧಂಬರ್ಧ
ಮಾನ್ಯ
ಅವರ
ಹೇಳ್ಕಳ್ಸ್ಬಿಟ್ಟವ್ರೆ,
ಸಭಾಪತಿಗಳೇ,
ಅಸಹನೆಗೆ ಕೈಗನ್ನಡಿಯಾಗಿ ಮಾತಾಡಿದ್ದಾರೆ ಅವರು.
ಸರ್ವಣ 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 ಸರ್ವಣ
ಎರಡು ಮುಕ್ಕಾಲು, ಎರಡು ಮುಕ್ಕಾಲು. ಮಾನ್ಯ ಸಭಾಪತಿಗಳೇ, ಸೋಮವಾರ
ಅಲ್ಲ ಅರ್ಧಂಬರ್ಧ ಹೇಳ್ಕೊಟ್ಬಿಟ್ರಪ್ಪ.
ಸರ್ವಣ ಕಂಪ್ಲೀಟ್ ಮಾಡಪ್ಪ.
ಸಚಿವರೇ.
ಜನನೂ ಇಲ್ಲ ಇಲ್ಲಿ.
ಸರ್ವಣ ಹೇಳಿ ಕಂಪ್ಲೀಟ್ ಮಾಡಿ, ಹೇಳಿ ಕಂಪ್ಲೀಟ್ ಮಾಡಿ.
ಮಾನ್ಯ ಸಭಾಪತಿಗಳೇ, ಎರಡು ಮುಕ್ಕಾಲಾಯ್ತು.
ಒಬ್ಬ ಪ್ರತಿಯೊಬ್ಬರು ಅರ್ಥ ಮಾಡ್ತಾರೆ, ಅದಲ್ಲ, ಅರ್ಥ ಮಾಡ್ಕೊಳ್ಬೇಕು.
ಎಲ್ರು ಈಗ ಎದ್ದೆದ್ ಮಾತಾಡಿದ್ರೆ ಏನ್ ಮಾಡ್ಬೇಕು ಹೇಳಿ?
ನೀವು ಮಾತಾಡೋ ಸಂದರ್ಭ ಎಲ್ಲರೂ ಮಾತಾಡ, ಅವ್ರು ಮಾತಾಡಿದ್ರೆ ರಿಯಾಕ್ಷನ್ ಟೈಪ್ ಏನಿರ್ತದೆ.
ನಾಗರಾಜ ಕೂತ್ಕೊಳ್ಳಿ, ಅದು ಈಗ ಹೇಳ್ತಾರೆ ಬಿಡಿ.
ಯಾವುದೇ ವಿಷಯ ಎತ್ತಿದ್ರೆ ಕಾಂಗ್ರೆಸ್ನವ್ರ ಬಗ್ಗೆ ವಿರೋಧ, ಸರ್ಕಾರದ ಬಗ್ಗೆನೇ ಮಾತಾಡೋದಂದ್ರೆ ಬಹಳ ವಿರೋಧವಾಗಿನೇ ಮಾತಾಡ್ತಕ್ಕಂಥ ರಿಯಾಕ್ಷನ್ ಬರ್ತಕ್ಕಂಥ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು.
ಸರ್ವಣ ಒಂದು ವಿಚಾರ ಏನಾಗಿದೆ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.